ಶಿಕ್ಷಣದಲ್ಲಿ ಇದು LKG UKG start ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ? ಬಟ್ ಕೇವಲ ಏಳೇ ಜಿಲ್ಲೆ ಮಾಡಿದರೆ ಇವ್ರು ಏನು ಮಾಡ್ಕೊಳಕ್ಕಾಗಲ್ಲ, ಈ ಏಳು ಜಿಲ್ಲೆಯವರು ಹೋರಾಟ ಮಾಡಿದ್ರೆ ನಾವೇನು ಲೆಕ್ಕಕ್ಕಿಲ್ಲ ಅಂತ ಅವ್ರು ಅಂದ್ಕೊಂಡಿರ್ಬೋದು. ಆದರೆ ನಮ್ಮ ರಾಜ್ಯ ಸಮಿತಿ ನಿನ್ನೆ ನಾವೆಲ್ಲ ಜೂಮ್ ಮೀಟಿಂಗ್ನಲ್ಲಿ ಮಾತಾಡಿದ್ದೀವಿ. ನಮ್ಮ ಕಾರ್ಯಕರ್ತ, ಇಡೀ ಕರ್ನಾಟಕದ ಒಬ್ಬ ಕಾರ್ಯಕರ್ತ ಎಲ್ಲ ಅನ್ಯಾಯ ಆದ್ರೂ ನಾವು ಇಡೀ ಕರ್ನಾಟಕದ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ನಾವು ಸಿದ್ಧವಾಗಿರ್ತೀವಿ.
ಇದು ಅಂಗನವಾಡಿ ಶಿಕ್ಷಕಿಯರು ಮತ್ತು ಸಹಾಯಕಿಯರ ಒಂದು ಘರ್ಜನೆ. ಗಂಭೀರವಾಗಿ ಚರ್ಚಿಸಬೇಕಾದಂತಹ ವಿಷಯ ನಿಜಕ್ಕೂ ಕೂಡ. ಸರ್ಕಾರ ಒಂದು ರೀತಿ ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರ ಕರ್ತವ್ಯದೊಂದಿಗೆ ಕಣ್ಣು ಮುಚ್ಚಾಲೆ ಆಟ ಆಡ್ತಾ ಇದೆ. ಇಬ್ಬದಿ ನೀತಿಯನ್ನು ಅನುಸರಿಸ್ತಾ ಇದೆ ಎನ್ನುವಂತಹದ್ದು ಬಹುಗಂಭೀರವಾದಂತಹ ಚರ್ಚೆಗಳು ಕೂಡ ಆಗಬೇಕಾಗಿದೆ. ಇವರ ಆಕ್ರೋಶ ಏನು ಅಂದರೆ, ನಮ್ಮನ್ನು ಕೇವಲ ಶಿಕ್ಷಣಕ್ಕಾಗಿ, ಮಕ್ಕಳ ಓದಿಗಾಗಿ, ಮಕ್ಕಳನ್ನು ಓದಿಸುವುದಕ್ಕಾಗಿ, ಬರೆಸುವುದಕ್ಕಾಗಿ ಮೀಸಲಾಗಿಟ್ಟಿದ್ದರೆ ನಾವು ಕೂಡ ಅತ್ಯಂತ ಕರ್ತವ್ಯ ನಿಷ್ಠೆಯನ್ನು, ಪ್ರಾಮಾಣಿಕತೆಯನ್ನು ತೋರ್ತಾ ಇದ್ವಿ. ಆದರೆ ಸರ್ಕಾರ ನಮ್ಮನ್ನು ಕೇವಲ ಶಿಕ್ಷಣಕ್ಕಾಗಿ ನಿಗದಿಗೊಳಿಸದೇ ಚುನಾವಣೆ ಸೇರಿದಂತೆ ಸರ್ಕಾರದ ಜನಗಣತಿ, ಚುನಾವಣೆ ಸಂದರ್ಭ, ಗೆಲ್ಲ ಸಂದರ್ಭದಲ್ಲಿಯೂ ಕೂಡ ನಮ್ಮನ್ನು ಬಳಸಿಕೊಳ್ತಾ ಇದೆ. ಆ ಕಾರಣಕ್ಕಾಗಿಯೇ ಇವತ್ತು ಅಂಗನವಾಡಿ ಕಾರ್ಯಕರ್ತೆಯರು ಅಂದರೆ ಎಲ್ಲದಕ್ಕೂ ಸಲ್ಲುವಂಥವರು ಎನ್ನುವಂತಹ ಒಂದು ನಿರ್ಧಾರವನ್ನು ತಾಳಿದೆ ಸರ್ಕಾರ. ನಮ್ಮ ಶ್ರಮಕ್ಕೆ ತಕ್ಕಂಥ ವೇತನವೂ ನಮಗಿಲ್ಲ, ಆದರೂ ಕೂಡ ಕೆಲಸ ಮಾಡ್ತಾ ಇದ್ದೀವಿ, ದುಡಿತಾ ಇದ್ದೀವಿ, ಪ್ರಾಮಾಣಿಕವಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ನಮಗೆ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರ ಹೊಟ್ಟೆಯ ಮೇಲೆ ಹೊಡೆಯುವಂತಹ, ಹೊಟ್ಟೆಯ ಮೇಲೆ ಬರೆ ಹಾಕುವಂತಹ ಒಂದು ಸರ್ಕಾರದ ನಿರ್ಧಾರ, ಸರ್ಕಾರದ ಆದೇಶ ಜಾರಿಯಾಗಿದೆ. ಅದನ್ನು ಹಿಂಪಡೆಯಬೇಕು ಎನ್ನುವಂತಹದ್ದು ಈ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರ ಫೆಡರೇಷನ್ AIUTCಯ ಒಂದು ಆಗ್ರಹವಾಗಿದೆ. ಸರ್ಕಾರ ಈಗಾಗಲೇ ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಗಳಲ್ಲಿ ಇಂತಹ ಒಂದು ಆದೇಶವನ್ನು ಹೊರಡಿಸಿದೆ. ಶಿಕ್ಷಣ ಇಲಾಖೆಯಿಂದ LKG UKGಯನ್ನು ಆರಂಭಿಸಬೇಕು ಸರ್ಕಾರಿ ಶಾಲೆಗಳಲ್ಲಿ ಎನ್ನುವಂತಹ ಒಂದು ಸರ್ಕಾರದ ಆದೇಶ, ತೀರ್ಮಾನ ಏನಿದೆ, ಆತಂಕಕ್ಕೆ ತಳ್ಳಿದೆ ಅಂಗನವಾಡಿ ಕಾರ್ಯಕರ್ತೆಯರನ್ನು. ಅಂಗನವಾಡಿಗೆ ಮಕ್ಕಳು ಬರ್ತಾರಾ? LKG UKG ಸರ್ಕಾರಿ ಶಾಲೆಗಳಲ್ಲಿ ಆರಂಭವಾದರೆ ಅಂಗನವಾಡಿಗಳನ್ನು ಮುಚ್ಚಬೇಕಾಗುತ್ತೆ, ಅಂಗನವಾಡಿಗೆ ಮಕ್ಕಳು ಅಡ್ಮಿಷನ್ ಆಗೋದಿಲ್ಲ ಎನ್ನುವಂತಹ ಆತಂಕ ಈ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಮಹಿಳೆಯರ ಒಂದು ಆತಂಕ ಅಷ್ಟೇ ಅಲ್ಲ, ಆಕ್ರೋಶವೂ ಕೂಡ ಆಗಿದೆ.
ಇದುವರೆಗೂ ಕೂಡ ನಮ್ಮನ್ನು ಕತ್ತೆ ದುಡಿಸಿಕೊಂಡಂತೆ ದುಡಿಸಿಕೊಂಡ್ರಿ, ಎಲ್ಲ ಕೆಲಸಕ್ಕೂ ಬಳಸಿಕೊಂಡ್ರಿ. ಜನಗಣತಿಯಿಂದ ಚುನಾವಣೆ ಎಲ್ಲ ಸಂದರ್ಭಗಳಲ್ಲಿಯೂ ಕೂಡ ಕೋವಿಡ್ ಸಂದರ್ಭದಲ್ಲಿ ನಮ್ಮ ಜೀವನದ ಹಂಗನ್ನು ತೊರೆದು ನಾವು ಹೋರಾಟ ಮಾಡಿದ್ದೀವಿ. ನೀವು ಹೇಳಿದಂತಹ ಎಲ್ಲ ಕರ್ತವ್ಯ ಕೆಲಸವನ್ನು ಪಾಲಿಸಿದ್ದೀವಿ. ಆದರೆ ಈಗ ನಮ್ಮನ್ನು ಎತ್ತಂಗಡಿ ಮಾಡುವಂತಹ, ಅಂಗನವಾಡಿ ಕೇಂದ್ರಗಳನ್ನು ಮುಚ್ಚುವಂತಹ ನಿರ್ಧಾರವನ್ನು ತೆಗೆದುಕೊಂಡಿದ್ದಂತಹ ನಿಮ್ಮ ಸರ್ಕಾರ, ನಿಮ್ಮ ಸರ್ಕಾರಕ್ಕೆ ನಮ್ಮ ಧಿಕ್ಕಾರ ಎನ್ನುವಂತಹ ಆಕ್ರೋಶದ ಕೂಗುಗಳು ಕೂಡ ಕೇಳಿ ಬರ್ತಾ ಇವೆ. ನೂತನ ಆದೇಶವನ್ನು ಹಿಂಪಡೆಯಬೇಕು ಎನ್ನುವಂತಹದ್ದು ಅಂಗನವಾಡಿ ಫೆಡರೇಷನ್ ಮತ್ತು AITC ಸಂಘಟನೆಯ ಹೋರಾಟವಾಗಿದೆ. ಪ್ರತಿಭಟನೆಯನ್ನು ನಡೆಸಿ ಇಂದು ವಿಜಯನಗರ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿದಂತಹ ಸಹಸ್ರ ಸಹಸ್ರ ಸಂಖ್ಯೆಯ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಪ್ರತಿಭಟನೆಯನ್ನು ನಡೆಸುವುದರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ವಿಜಯನಗರ ಜಿಲ್ಲೆಯ CPI Bharat communist ಪಾರ್ಟಿಯ ಜಿಲ್ಲಾ ಕಾರ್ಯದರ್ಶಿಗಳು ಬೀರಣ್ಣ, ಹೂವಿನಹಡಗಲಿ ತಾಲೂಕಿನ CPI ಕಾರ್ಯದರ್ಶಿ ಸುರೇಶ್ ಹಲಗೆ, ಹರಪನಹಳ್ಳಿ ತಾಲೂಕಿನ CPI taluk ಕಾರ್ಯದರ್ಶಿ ಗುಡಿಹಳ್ಳಿ ಹಾಲೇಶ್, ಹೂವಿನಹಡಗಲಿ ತಾಲೂಕಿನ ಅಂಗನವಾಡಿ ಕಾರ್ಯಕರ್ತರ ಮತ್ತು ಸಹಾಯಕರ ತಾಲೂಕು ಅಧ್ಯಕ್ಷ ಬಿ ಜಯಲಕ್ಷ್ಮಿ, ಹರಪನಹಳ್ಳಿ ತಾಲೂಕಿನ ಬಸಮ್ಮ, ಹೊಸಪೇಟೆ ತಾಲೂಕಿನ ಫಾತಿಮಾ, ಕೂಡ್ಲಿಗಿ ತಾಲೂಕಿನ ಸುಮಾ, ಕೊಟ್ಟೂರು ತಾಲೂಕಿನ ದಾಕ್ಷಾಯಣಿ ಮತ್ತು ಎಲ್ಲ ತಾಲೂಕುಗಳ ಕಾರ್ಯದರ್ಶಿಗಳು, ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ತೆರಳುವುದರ ಮೂಲಕ ಪ್ರತಿಭಟನೆಯನ್ನು ನಡೆಸಿದರು. ಮುಂದಿನ ಉಗ್ರ ಹೋರಾಟವನ್ನು ಮಾಡ್ತೀವಿ ಎನ್ನುವಂತಹ ಎಚ್ಚರಿಕೆಯನ್ನು ಕೂಡ ನೀಡಿದರು. ಸರ್ಕಾರ ಕೂಡಲೇ ನೂತನ ಆದೇಶ LKG UKG ಆದೇಶವನ್ನು ಹಿಂಪಡೆಯಬೇಕು ಎನ್ನುವಂತಹ ಆಗ್ರಹವನ್ನು ಕೂಡ ಮಾಡಿದರು.